ಮಾಧ್ಯಮ ದಿನ ಮಾದಿಗ ದಂಡೋರ MRPS Madiga ಮೀಸಲಾ ರಾಜ್ಯ ಅಧ್ಯಕ್ಷರಾದ ಬಿ.ನರಸಪ್ಪ ದಂಡೋರವರು ಬಂದಿದ್ದಾರೆ. ಅವರಿಗೆ ಈ ಮಾಧ್ಯಮದ ನಮ್ಮ ಹೃತ್ಪೂರ್ವಕ ಸ್ವಾಗತ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಮಾದಿಗ ದಂಡೋರ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಜೆ.ಎಂ. ದೇವರಾಜನ್ ಅವರು ಬಂದಿದ್ದಾರೆ. ಅವರಿಗೆ ಸ್ವಾಗತ ಮಾಡ್ತಾ ಇದ್ದೀವಿ.
ಈಗಾಗಲೇ ನಮ್ಮ ನಾಯಕರು ಹೇಳಿದ ಹಾಗೆ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಸನ್ಮಾನ್ಯ ಶ್ರೀ ಪದ್ಮಶ್ರೀ ಮಂದಕೃಷ್ಣ ಮಾದಿಗಣ್ಣವರ ಆದೇಶದಂತೆ ನಾವು SC ವರ್ಗೀಕರಣಕ್ಕಾಗಿ ಸುದೀರ್ಘ 30 ವರ್ಷಗಳ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಈ ಹೋರಾಟದ ಪ್ರತಿಫಲ ನವೆಂಬರ್ 11ರಂದು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ತೆಲಂಗಾಣ ರಾಜ್ಯಕ್ಕೆ ಬಂದು ಲಕ್ಷಾಂತರ ಸಮಾವೇಶದಲ್ಲಿ ಮಾದಿಗರ ಈಶ್ವರೂಪ ಮಹಾಸಭಾದಲ್ಲಿ ಸಮಾವೇಶದಲ್ಲಿ ಮಾತು ಕೊಟ್ಟಂಥ ಭಾರತ ಸರ್ಕಾರ ಯಾವ ರೀತಿ ನಿಮ್ಮ ಪರವಾಗಿ ಇದ್ದೀನಿ, ನಮ್ಮ ಛೋಟಾ ಭಾಯಿ ಕೃಷ್ಣ ಆಪ್ಕಾ ಸಾಥ್ ಮೈ ಬಿ ರಹಿಂಗಾ, ಮೈ ತುಮಾರಕ್ಕೂ ಈ ಸಮಾಜಕ್ಕೆ ನ್ಯಾಯ ಕೊಡಲಿಕ್ಕೆ ನಾನು ಸಿದ್ಧವಾಗಿದ್ದೀನಿ ಅಂತ ಹೇಳಿದಂಥ ನರೇಂದ್ರ ಮೋದಿಜಿಯವರ ಅವರನ್ನ ಮಾತಿಗೆ ಬದ್ಧವಾಗಿ ಕಳೆದೆಲ್ಲರೂ ನಾವೆಲ್ಲ ಮಾದಿಗ ದಂಡೋರ ಕಾರ್ಯಕರ್ತರು ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗಣ್ಣವರ ಒಟ್ಟಾರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾರತೀಯ ಜನತಾ ಪಾರ್ಟಿಗೆ ಮತವನ್ನು ಕೊಡಿ ಅಂತೇಳಿ ನಾವೆಲ್ಲರೂ ಕೂಡ ಮತಯಾಚನೆ ಮಾಡಿದ್ವಿ. ಆ ಸಂದರ್ಭದಲ್ಲಿ ಯಾಕೆ ಮತಯಾಚನೆ ಮಾಡಿದ್ದೀವಿ ಅಂತಂದರೆ, ಮಾಡಬೇಕಂತ ಒತ್ತಾಯ ಮಾಡಿದ್ದೀವಿ ಏನಂತಂದರೆ, ಯಾವ ಸರ್ಕಾರ ಈ ಶೋಷಿತ ಸಮುದಾಯಗಳ ಪರವಾಗಿ ಕೆಲಸ ಮಾಡ್ತದೆ ಆ ಸರ್ಕಾರದ ಪರವಾಗಿ ನಿಲ್ಲುವಂಥ ಸಮುದಾಯ ಯಾವುದೇ ಸರ್ಕಾರ ಇರಲಿ, ಅದು ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, BJP ಸರ್ಕಾರ ಆಗಿರ್ಬೋದು, ಇನ್ನಿತರ ಸರ್ಕಾರ ಈ ದೇಶದಲ್ಲಿರುವಂಥ ಆಳುವ ಪಕ್ಷಗಳಿಗೆ ನಮ್ಮ ಪರವಾಗಿ, ನಮ್ಮ ಸಮಾಜದ ಪರವಾಗಿ ಯಾವ ಪಕ್ಷ ನಿಲ್ತದೆ ಆ ಪಕ್ಷದ ಪರವಾಗಿ ಋಣವನ್ನು ತೀರಿಸುವಂಥ ಸಮುದಾಯ ಈ ಮಾದಿಗ ಸಮುದಾಯ. ಹಾಗಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಉದ್ದೇಶಪೂರ್ವಕವಾಗಿ ನಮಗೆ ಟೈಮ್ ಪಾಸ್ ಮಾಡಲಿಕ್ಕೆ ಕಾಟಾಚಾರಕ್ಕಾಗಿ ನಾಗಮಂದೋಸರನ್ನ ಆಯ್ಕೆ ಮಾಡಿ ಟೈಮ್ ಪಾಸ್ ಮಾಡ್ತಾಯಿದ್ದಾರೆ. ದತ್ತಾಂಶ ಬೇಕಂತೆ, ಎಂಪಿರಿಕಲ್ ಡಾಟಾ ಬೇಕಂತೆ. ನಿಮಗೆ 2011ರಲ್ಲಿ ಎಂಪಿರಿಕಲ್ ಡಾಟಾ ಇಲ್ಲದೇ ಒಬ್ಬ ನಿವೃತ್ತಿ ಜಡ್ಜು ನ್ಯಾಯಮೂರ್ತಿ ಸದಾಶಿವ ಅವರು ಕೊಟ್ಟಂಥ ವರದಿ ಸರಿ ಇಲ್ಲೇನ್ರಿ? ಆ ವರದಿಯಲ್ಲಿ ಅಂಕಿಅಂಶಗಳಿದಾವಲ್ಲ, ಮಾದಿಗರಿಗೆ 6%, ಒಲಿಯರಿಗೆ 5%, ಒಡ್ರು ಲಮ್ಮನಿಗೆ 3%, ಹಲವಾರು ಸಮಾಜಕ್ಕೆ 1% ಅಂತೇಳಿ ಅಂಕಿ ಸಂಖ್ಯೆ ಆಧಾರದ ಮೇಲೆ ಒಳ ಮೀಸಲಾತಿಯನ್ನು ಮಾಡ್ಕೊಳ್ಬೋದು, ಮಾಡ್ಬೋದು ಅಂತೇಳಿ ದತ್ತಾಂಶ ಕೊಟ್ಟಿದ್ದಾರಲ್ಲ, ಇನ್ಯಾವ ನಿಮಗೆ ಎಂಪ್ರಿಕಲ್ ಡಾಟಾ ಬೇಕು? ಏಕೆ ಏಡಿ ಸಮಸ್ಯೆ ಇದೆ ಅಂತ ನೀವು ಕುಂಟು ನೆಪ ಹೇಳುತ್ತಾ, ಮಾದಿಗರಿಗೆ ಮೋಸ ಮಾಡುತ್ತಾ, ಉದ್ದೇಶಪೂರ್ವಕವಾಗಿ ಕಾಲಹರಣ ಮಾಡ್ತಿರೋದು ಎಲ್ರಿಗೂ ಗೊತ್ತಾಗಿದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರೇ, ನಿಮ್ಮ ನಾಟಕ, ನಿಮ್ಮ ಮುಟಾಟಕ್ಕೆ ಈ ಸಮುದಾಯಕ್ಕೆ ಅನ್ಯಾಯ ಮಾಡ್ತಿದ್ದಾರೆ ಅಂತ ಎಲ್ರಿಗೂ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟಕ್ಕೆ ಇಳಿತೀವಿ. ಬರುವಂಥ ದಿನಗಳಲ್ಲಿ ತಕ್ಕ ಪಾಠ ಕಲಿಸ್ತೀವಿ. ಮುಂದೆ ಚುನಾವಣೆ ಯಾವುದೇ ಬರಲಿ, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ, ವಿಧಾನಸಭಾ ಚುನಾವಣೆ ಬರಲಿ, ಮಾದಿಗರ ಏನಂತ ತೋರಿಸ್ಕೊಡ್ತೀವಿ. ಈ ಸಮುದಾಯದ ಋಣ ಯಾವ ಪಕ್ಷ ಮಾಡ್ತದೆ ಆ ಪಕ್ಷದ ಪರವಾಗಿ ನಿಲ್ತದೆ. ಇಲ್ಲದೆ ಇದ್ದರೆ ಮಾದಿಗರ ಶಾಪ ತಡ್ತದೆ, ಮಾತಂಗಿ ಶಾಪ ತಡ್ತದೆ, ಆದಿಜಾಂಬ ವಂಶಸ್ಥರ ಶಾಪ ತಡ್ತದೆ. ಈ ಸಮುದಾಯ ಶಾಪ ಒಂದು ಸಲ ಹಾಕಿದರೆ ಪಕ್ಷ ಸರ್ವನಾಶ ಆಗ್ತದೆ. ಅದು ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ಇನ್ನೊಂದು ಪಕ್ಷ ಆಗಿರ್ಬೋದು. ಮಾದಿಗರಿಗೆ ಮಾತಿನಲ್ಲಿ ನಿಲ್ಲುವಂಥ ಸಮಾಜ ಇದು. ಈ ಸಮುದಾಯವನ್ನು ನೀವು ವೋಟ್ ಬ್ಯಾಂಕ್ ಮಾಡ್ಕೊಳ್ತೀರಾ? ಇನ್ನು ಮುಂದೆ ವೋಟ್ ಬ್ಯಾಂಕ್ ನಡೆಯುವುದಿಲ್ಲ. ಈಗಾಗಲೇ ನಮ್ಮ ಹೋರಾಟಗಾರರು ಹಂತ ಹಂತವಾಗಿ ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಮಾದಿಗ ದಂಡೋರ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಕಳೆದ 3ನೇ ತಾರೀಕಿಂದ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನು ಇಡೀ ರಾಜ್ಯ ಸಮಿತಿಯ ವತಿಯಿಂದ ನಮ್ಮ ರಾಜ್ಯ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು ಜೆ.ಎಂ. ದೇವರಾಜ್ ಆಗಿರ್ಬೋದು, ರಾಜ್ಯ ಉಪಾಧ್ಯಕ್ಷರಂತ ಡಾಕ್ಟರ್ ರಾಮಕೃಷ್ಣ ಆಗಿರ್ಬೋದು, ಕಾರ್ಯಾಧ್ಯಕ್ಷರಂತ ಫರ್ನಾಂಡಿಸ್ ಇಪ್ಳಂಗ ಆಗಿರ್ಬೋದು, ನಗರ ಜಿಲ್ಲಾಧ್ಯಕ್ಷರಾದಂಥ ತಿರುಲೋಕ್ ಚಂದ್ರ ಅವರಾಗಿರ್ಬೋದು, ಮತ್ತು ರಾಜ್ಯ ವಕ್ತಾರರಾಗಿರುವಂಥ ಕತ್ತಿ ವೆಂಕಟೇಶ್ ಅವರಾಗಿರ್ಬೋದು, ಕೊಂಡಪಲ್ಲಿ ರಾಜ್ಯ ವಕ್ತಾರರು ಹುಬ್ಬಳ್ಳಿ ಧಾರವಾಡ ಆಗಿರ್ಬೋದು, ಎಲ್ಲರೂ ನಾಯಕತ್ವದಲ್ಲಿ ಹೋರಾಟವನ್ನು ಯಶಸ್ವಿಗೊಳಿಸಿದ್ದೀವಿ. ಈ ಹೋರಾಟ ನಾವು ತಾತ್ಕಾಲಿಕವಾಗಿ ಹಿಂಪಡೆದಿದ್ದೀವಿ. ಫ್ರೀಡಂ ಪಾರ್ಕಲ್ಲಿ ಕೂತಿರುವಂಥ ತಾತ್ಕಾಲಿಕವಾಗಿ ಹಿಂಪಡೆದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಯವರು ನಮ್ಮನ್ನು ಕರೆದು ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ಅವರು ಹೇಳಿದ್ದಾರೆ, ಆದಷ್ಟು ಬೇಗನೆ ವರದಿ ಬಂದರೆ ನಾನು ತಕ್ಷಣ ನಾಳೆ ನಾಡಿದ್ದೇನೆ ಜಾರಿಗೊಳಿಸ್ತೀನಿ, ಒಳ ಮೀಸಲಾತಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದರೂ ನಂಬಕ್ಕೆ ಆಗ್ತಾ ಇಲ್ಲ. ಯಾಕಂತಂದರೆ ಅವರು ಚುನಾವಣೆ ಬರೋಕ್ಕೆ ಮುಂಚೆ ಚಿತ್ರದುರ್ಗದಲ್ಲಿ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡ್ತಾರೆ. ನೇರವಾಗಿ ನೋಡ್ರಿ, ನಮ್ಮ ಒಳ ಮೀಸಲಾತಿ ಜಾರಿ ಆಗಬೇಕು ಅಷ್ಟೇ. ಮತ್ತು ಯಾವುದೇ ಉದ್ಯೋಗ ನೋಟಿಫಿಕೇಷನ್ಗಳು ಜಾರಿ ಆಗಬಾರ್ದು, ಯಾವುದೇ ಉದ್ಯೋಗಗಳು ಭರ್ತಿ ಮಾಡ್ಕೊಳ್ಬಾರ್ದು. ಇದು ಸಮಾಜ ಕಲ್ಯಾಣ ಮಂತ್ರಿಗಳು ಹೇಳ್ತೀವಿ, ಮುಖ್ಯಮಂತ್ರಿಯವ್ರಿಗೆ ಹೇಳ್ತೀವಿ, ಎಲ್ಲ ಸಚಿವ ಸಂಪುಟದಲ್ಲಿರುವಂಥ ಸಹ ಉದ್ಯೋಗಿಗಳಿಗೆ ಹೇಳ್ತೀವಿ. ಈ ಏನಾದರೂ ನೀವು ಮುಂಬಡ್ತಿ ಅಥವಾ ಮೀಸಲಾತಿ ಬರ್ದಕ್ಕಿಂತಲೇ ನೀವೇನಾದರೂ ಬ್ಯಾಕ್ಲಾಗ್ ಹುದ್ದೆಗಳು ತುಂಬಿದರೆ ನಿಮ್ಮ ವಿರುದ್ಧ ಕೋರ್ಟಲ್ಲಿ ಕೇಸ್ ಹಾಕ್ಲಿಕ್ಕೆ ಕೂಡ ನಾವು ಸಿದ್ಧವಾಗ್ತೀವಿ. ಮಾದಿಗ ದಂಡೋರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ರಾಜ್ಯದಲ್ಲಿರುವಂಥ 49, 50 ಲಕ್ಷ ಮಾದಿಗರು ಒಂದಾಗಿ ಒಗ್ಗಟ್ಟಾಗಿ ಹೋರಾಟದ ಮೂಲಕ, ಅದರ ಜೊತೆಗೆ ನನ್ನ ವಲಯ ಸಮುದಾಯದ ಬಂಧುಗಳು ಕೂಡ ನಮ್ಮ ಕೈ ಜೋಡಿಸಿದ್ದಾರೆ. ಅವರು ನಾವು ಒಟ್ಟಾರೆ ಸೇರಿ ಈ ರಾಜ್ಯದಲ್ಲಿ ನಮಗೆ ಸಾಮಾಜಿಕ ನ್ಯಾಯ ಪಡಲಿಕ್ಕೆ ಮುಂದಾಗ್ತೇವೆ.
ಬಂಧುಗಳೇ, ಕಳೆದ 3ನೇ ತಾರೀಕಿನಿಂದ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬಿ.ನರಸಪ್ಪ ದಂಡೋರ ನಾಯಕತ್ವದಲ್ಲಿ ನಾವು ಫ್ರೀಡಮ್ ಪಾರ್ಕ್ನಲ್ಲಿ ಉಪವಾಸ ಸತ್ಯಾಗ್ರಹ ಅನಿರ್ದಿಷ್ಟವಾಗಿ ನಾವು ಮಾಡಿದ್ದೀವಿ. ಇದರ ಪ್ರತಿಫಲವಾಗಿ ನಿನ್ನೆ ಸದನದಲ್ಲಿ ಒಳ ಮೀಸಲಾತಿ ವಿಚಾರ ಚರ್ಚೆ ಆಗಿದೆ. ಅದರ ಜೊತೆಯಾಗಿ ಆ ಒಳ ಮೀಸಲಾತಿ ಮಾಡೋ ತನಕ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಮಾಡೋ ತನಕ ಯಾವುದೇ ರೀತಿಯಾದಂಥ ಬ್ಲ್ಯಾಕ್ ಲಾಗ್ ಹುದ್ದೆಗಳನ್ನು ನಾವು ತುಂಬುವುದಿಲ್ಲ, ಅದಕ್ಕೆ ಅವಕಾಶ ಇಲ್ಲ. ನಾಗಮೋಹನ್ ದಾಸ್ ಅವರ ವರದಿ ಬಂದ ಮೇಲೆ ಅದನ್ನು ನಾವು ತುಂಬ್ತೀವಿ ಅಂತೇಳಿ ಮಧು ಬಂಗಾರಪ್ಪ ಅವರು ಮತ್ತು ಸಂಬಂಧಪಟ್ಟ ಮಂತ್ರಿಗಳು ಮಾತಾಡಿದ್ದಾರೆ. ಜೊತೆಗೆ ಅಲ್ಲಿ ತನಕ ಮುಂಬಡ್ತಿ ವಿಚಾರದಲ್ಲಿ ಸರ್ಕಾರ ಒಂದು ಚೂರು ಏರುಪೇರು ಮಾತಾಡಿದೆ. ಹಾಗಾಗಿ ಒಳ ಮೀಸಲಾತಿ ವರ್ಗೀಕರಣ ನಾಗಮೋಹನ್ ದಾಸ್ ಅವರ ರಿಪೋರ್ಟ್ ಬರೋ ತನಕ, ದತ್ತಾಂಶಗಳನ್ನು ಕ್ರೋಢೀಕರಿಸಿ ಕೊಡೋ ತನಕ ಈ ರಾಜ್ಯದಲ್ಲಿ ಯಾವುದೇ ರೀತಿಯಾದಂತಹ ಬ್ಲ್ಯಾಕ್ ಲಾಗ್ ಹುದ್ದೆಗಳಾಗಿರ್ಬೋದು, ಹೊಸ ನೋಟಿಫಿಕೇಷನ್ ಆಗಿರ್ಬೋದು, ಈ ಹಿಂದೆ ಆಗಿರೋ ನೋಟಿಫಿಕೇಷನ್ ಸಹ ನಿಲ್ಲಿಸಬೇಕು ಅಂತೇಳಿ ಮಾದಿಗ ದಂಡೋರ ಒತ್ತಾಯ ಮಾಡ್ತಾ ಇದೆ. ಜೊತೆಗೆ ನಮ್ಮ ಏನು ಅತ್ಯಂತ 30 ವರ್ಷಗಳ ಡಿಮ್ಯಾಂಡ್ ಏನಂದರೆ, ಈ ತ್ವರಿತಗತಿಯಲ್ಲಿ ಈಗಾಗಲೇ ನಿಮ್ಮ ಪಕ್ಕದ ರಾಜ್ಯಗಳು ಈಗಾಗಲೇ ವರದಿಗಳನ್ನು ತರಿಸ್ಕೊಂಡು ಅಂಕಿಅಂಶಗಳು ಮುಂದೆ ಇಟ್ಕೊಂಡು ಇವತ್ತು ಆದೇಶಕ್ಕಾಗಿ ಇವತ್ತು ಕಾಯ್ತಾ ಇದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲೂ ಸಹ ನೀವು ಈ ಕೂಡಲೇ ನಾಗಮೋಹನ್ ದಾಸ್ ಅವರ ಒಂದು ಅವರಿಗೆ ಶಕ್ತಿ ಕೊಟ್ಟು ಮತ್ತು ಸಂಬಂಧಪಟ್ಟಂಥ ಎಲ್ಲ ಇಲಾಖೆಗಳು ಕೂಡ ದತ್ತಾಂಶಗಳನ್ನು ತೆಗೆದುಕೊಂಡು ಈ ಕೂಡಲೇ ಒಳ ಮೀಸಲಾತಿ ವರ್ಗೀಕರಣ ನೀವು ಮಾಡಬೇಕು ಅಂತೇಳಿ ಮಾದಿಗ ದಂಡೋರ ಒತ್ತಾಯವನ್ನು ಮಾಡ್ತಾ ಇದೆ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಕೊಂಡಪಲ್ಲಿ, ಹುಬ್ಬಳ್ಳಿಯಿಂದ ಮಾದಿಗ ದಂಡೋರ MRPSನ ರಾಜ್ಯ ವಕ್ತಾರರು. ನಮ್ಮ ಒಂದು ಇವತ್ತು ಮುಖ್ಯವಾದ ಬೇಡಿಕೆ ಏನಪ್ಪ ಅಂತಂದರೆ, ಒಂದು ಒಳ ಮೀಸಲಾತಿ ಜಾರಿ ಆಗೋವರೆಗೂ ಕೂಡ ಯಾವುದೇ ಇಲಾಖೆ ಆಗಿರ್ಬೋದು, ನಿಗಮ ಮಂಡಳಿ ಆಗಿರ್ಬೋದು, ವಿಶ್ವವಿದ್ಯಾಲಯಗಳಾಗಿರ್ಬೋದು, ಎಲ್ಲೇ ಆಗಲಿ ಯಾವುದೇ ರೀತಿಯಂಥ ಬ್ಯಾಕ್ಲಾಗ್ ಹುದ್ದೆಗಳು ಮತ್ತು ಮುಂಬಡ್ತಿಗಳು, ಯಾವುದೇ ರೀತಿಯಂಥ ಮುಂಬಡ್ತಿಗಳನ್ನು ಕೂಡ ತಾವು ಸ್ಟಾಪ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ್ದೀವಿ. ಈ ಹಿಂದೆ BK ಪವಿತ್ರ ಪ್ರಕರಣ ಆಗಿರ್ಬೋದು ಮತ್ತು 371J article, ಅದರಲ್ಲಿ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಮೀಸಲಾತಿ ಕೊಡುವಂಥ ಸಂದರ್ಭದಲ್ಲಿ, ಪರಿಶಿಷ್ಟ ಜಾತಿಗಳಿಗೆ ಮೀಸಲಾತಿಯನ್ನು ಕೊಡುವಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಎಲ್ಲ ರೀತಿಯಾದಂಥ ಪ್ರಮೋಷನ್ಸು ಮತ್ತು ಎಲ್ಲ ರೀತಿಯಾದಂಥ ನೇಮಕಾತಿಗಳನ್ನು ಅಲ್ಲಿ ಸ್ಥಗಿತ ಮಾಡ್ತಾರೆ. ಅದೇ ರೀತಿಯಾಗಿ ಇದು ಕೂಡ ಬಂದ್ಬಿಟ್ಟು 30 ವರ್ಷದ ಹೋರಾಟದ ಫಲ. ಈಗಾಗಲೇ ಸುಪ್ರೀಂ ಕೋರ್ಟ್ನ 7 ಜನ ಸದಸ್ಯರ ಪೀಠ ಈ ಬಗ್ಗೆ ಈಗಾಗಲೇ ತಮಗೆ ತೀರ್ಪು ಕೊಟ್ಟಂಥದ್ದು ಒಂದು ಸಂದರ್ಭದಲ್ಲಿ, ಹಾಗಾಗಿ ಮತ್ತು ಈಗಾಗಲೇ ಸರ್ಕಾರದಿಂದಲೇ ರಚಿತವಾಗಿರುವಂಥ HN Nagamohan Das ಆಯೋಗದ ವರದಿ ಕೂಡ ಸಿದ್ಧವಾಗುವಂಥ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಿರುವಂಥ ಸಂದರ್ಭದಲ್ಲಿ ಒಳ ಮೀಸಲಾತಿ ಜಾರಿ ಆಗುವವರೆಗೆ ಯಾವುದೇ ರೀತಿಯಾದಂಥ ಬ್ಯಾಕ್ಲಾಗ್ ಹುದ್ದೆಗಳು ಮತ್ತು ಯಾವುದೇ ರೀತಿಯಾದಂಥ ಮುಂಬಡ್ತಿಗಳು ಆಗಬಾರದು, ಅದನ್ನು ತಡೆ ಹಿಡಿಬೇಕು, ಸ್ಥಗಿತಗೊಳಿಸಬೇಕು ಅಂತ ಸರ್ಕಾರದ ಮೂಲಕ ಆದೇಶ ಆಗಬೇಕು ಅಂತ ನಾವು ಈಗಾಗಲೇ ಮುಖ್ಯಮಂತ್ರಿಗಳ ಜೊತೆ ಈ ಬಗ್ಗೆ ಮಾತಾಡಿದ್ದೀವಿ. ಇಷ್ಟೇ ಅಲ್ಲದೆ ಮತ್ತೊಂದು ಬಹಳ ಒಂದು ಮುಖ್ಯವಾದ ವಿಷಯ ಏನಪ್ಪ ಅಂತಂದರೆ, ಭಾರತೀಯ ಯೋಜನಾ ಆಯೋಗ, ಪ್ಲಾನಿಂಗ್ ಕಮಿಷನ್ ಆಫ್ ಇಂಡಿಯಾ, ಒಂದು SC SP TSP ಯೋಜನೆಯ ಒಂದು ಏನು ನಿಧಿ ಇರ್ತದೆ, ಆ ನಿಧಿಯನ್ನು ಇಂಥದೇ ಒಂದು ಕಾರಣಗಳಿಗೆ ಬಳಸ್ಕೊಳ್ಬೇಕು ಅಂತಂದ ತುಂಬ ಸ್ಪಷ್ಟವಾದ ನಿರ್ದೇಶನಗಳನ್ನು ಕೊಟ್ಟಿದೆ. ಏನಪ್ಪ, ಒಂದು ಬಡತನ ನಿರ್ಮೂಲನೆ, ಮತ್ತು ಆಮೇಲೆ ಅಸೆಟ್ ಕ್ರಿಯೇಷನ್ ಅಂದರೆ ಆದಾಯ ತರಬಹುದಾದಂಥ ಆಸ್ತಿಗಳನ್ನು ನಿರ್ಮಾಣ ಮಾಡಿಕೊಡೋದು ಯಾರಿಗೆ? SC ST ಪಂಗಡದ ಜನರಿಗೆ. ಹಾಗೆಯೇ ಮೂರನೇದು ಬಂದ್ಬಿಟ್ಟು ಸ್ಕಿಲ್ ಡೆವಲಪ್ಮೆಂಟ್, ಅವರು ತಮ್ಮ ಕೌಶಲ್ಯವನ್ನು ಬೆಳೆಸ್ಕೊಂಡು ಜೀವನಾಧಾರವನ್ನು ರೂಪಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಅವ್ರನ್ನ ಸಿದ್ಧರಾಗಿ ಮಾಡಬೇಕು. ಹಾಗೆ ಕೊನೆಯದಾಗಿ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಅಂತ ಹೇಳ್ತಾರೆ, ಮಾನವ ಸಂಪನ್ಮೂಲದ ಅಭಿವೃದ್ಧಿಯನ್ನು ಮಾಡೋ ಕಾರಣಗಳಿಗಾಗಿ ಮಾತ್ರ ಈ ಒಂದು SC SP TSP ನಿಧಿಯನ್ನು ಬಳಸ್ಕೊಳ್ಬೇಕು ಅಂತ ತುಂಬ ಸ್ಪಷ್ಟ ನಿರ್ದೇಶನ ಇದ್ದರೂ ಕೂಡ ಇವತ್ತು ಸರ್ಕಾರ ಬಂದ್ಬಿಟ್ಟು ತಮ್ಮ ಒಂದು ರಾಜಕೀಯ ಬೇಳೆನ ಬೇಯಿಸ್ಕೊಳ್ಳೋಕ್ಕೋಸ್ಕರವಾಗಿ ಆಗಿರ್ಬೋದು, ಇನ್ಯಾವುದೋ ಉದ್ದೇಶಕ್ಕಾಗಿರ್ಬೋದು, ಗ್ಯಾರಂಟಿಗಳು ಮತ್ತಿನ್ನೊಂದು ಮತ್ತೊಂದು ಮಗದೊಂದು ಇಂಥ ವಿಷಯಗಳಿಗೆ ನಿಧಿಯನ್ನು ಬಳಕೆ ಮಾಡ್ಕೊಳ್ತಾ ಇರೋದು ಕಾನೂನು ಬಾಹಿರ. ಇದು ಕಾನೂನಿನ ಪ್ರಕಾರ ಅಪರಾಧ. ಇದಕ್ಕೆ ನಾವು ಕಾನೂನಿನ ಸಮರವನ್ನು ಸಾರೋದಕ್ಕೆ ನಾವು ಮುಂದಾಗ್ತಾ ಇದ್ದೀವಿ ನಮ್ಮ ಸಂಘಟನೆ ವತಿಯಿಂದ ಇನ್ನು ಈ ದಿನಗಳಲ್ಲಿ. ಹಾಗೆಯೇ ಈ ಒಂದು ಕೆಲಸವನ್ನು, ಈ ಒಂದು ಕ್ರಮವನ್ನು ತಕ್ಷಣವೇ ಸರ್ಕಾರ ಅದನ್ನು ನಿಲ್ಲಿಸಬೇಕು. ಹಾಗೆಯೇ SC SP TSP ಯೋಜನೆಗಳನ್ನು ಪ್ಲಾನಿಂಗ್ ಕಮಿಷನ್ ಆಫ್ ಇಂಡಿಯಾದ ಮ್ಯಾಂಡೇಟ್ ಪ್ರಕಾರವಾಗಿಯೇ ಹೊಸ ಯೋಜನೆಗಳನ್ನು ತಯಾರಿಸಿ ತಾವು ಅದನ್ನು ಒಂದು ಯೋಜನೆ ರೂಪಿಸಿಗೊಳಿಸಿ ಅದನ್ನು ಜಾರಿಗೆ ತರುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ನಾವು ಸರ್ಕಾರಕ್ಕೆ ಆಗ್ರಹ ಮಾಡಿದ್ದೀವಿ.